ಅಲ್ಲ ಸರ್, ಯಾಕಂದ್ರೆ ನೆಕ್ಸ್ಟ್ Satish Jarkiholi ಅವರು ಇಲ್ಲಾಂದ್ರೆ ಪರಮೇಶ್ವರ್ ಇಬ್ಬರಲ್ಲಿ ಒಬ್ರು ಸಿಎಂ ಆಗ್ತಾರೆ ಅಂತ ಹೇಳಿ ಅಲ್ಲಿ ಡೆಲ್ಲಿನಲ್ಲಿ ಚರ್ಚೆ ಆಗ್ತಾ ಇದೆ.
ಆಗುವಂಥದ್ದು ಏನಿದೆ? ಇಲ್ಲಿ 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 ಚರ್ಚೆ ಆಗಿಲ್ಲ, ಅಲ್ಲೇ ಆಗಿರ್ಬೋದು, ಇಲ್ಲಿ ಚರ್ಚೆ ಆಗಿಲ್ಲ ರೀ. ಇಲ್ಲಿ ನಮ್ಮಲ್ಲಿ ಏನು ಚರ್ಚೆ ಆಗಿಲ್ಲ. ಸೊ ಅವ್ರು ಬಂದಿದ್ರಷ್ಟೇ, ಅಂಥದ್ದು ಇಂಥದ್ರಲ್ಲಿಗೆ ವಿಶೇಷ ಏನಿಲ್ಲ.
ಪವರ್ ಸೆಂಟರ್ ಸರ್ ಇಲ್ಲಿ
ಏನಿಲ್ಲ, ಇಲ್ಲಿ ಹಂಗೇನು ಪವರ್ ಸೆಂಟರ್ ಏನಿಲ್ಲ.
ಅಲ್ಲ, ಇವಾಗಲ್ಲ ಸರ್, ನೆಕ್ಸ್ಟ್.
ಈಗ ಆ ಪರಿಸ್ಥಿತಿ ಬರೋಲ್ಲ ಈಗ ಸದ್ಯಕ್ಕಂತೆ, ಅದಿಲ್ಲ.
ಮುಂದಿನ ಆಗು ಹೋಗುಗಳ ಬಗ್ಗೆ ಚರ್ಚೆ ನಡೆಸಿದ್ದೀರಾ ಸರ್?
ಆಗೋಗಿಲ್ಲ, ಹಿಂದಕ್ಕೆ ಯಾವಾಗಲೂ ಯಾವ ಚರ್ಚೆ ಮಾಡಿದ್ವಿ, ಹೊಸದೇನಿಲ್ಲ. ಹಿಂದೂ ಕೂಡ ಸಾಕಷ್ಟು ಸರಿ ನಾವು ಇಲ್ಲಿ ಸೇರಿದ್ದೀವಿ. ರಾಜ್ಯದ ಆಗುಗಳನ್ನ ಅವಾಗ ಕೂಡ ಚರ್ಚೆ ಮಾಡಿದ್ವಿ, ಹೊಸದೇನಿಲ್ಲ.
ಸಿಎಂ ಎದುರಾಗಿರೋ ಸಂಕಷ್ಟದ ಬಗ್ಗೆ ಚರ್ಚೆ ಆಯ್ತಾ ಸರ್?
ಸಂಕಷ್ಟ ಪಾರಾಗಬೇಕಂತ ಪ್ರಾರ್ಥನೆ ಮಾಡಿದ್ವಿ.
ಸರ್, ಈಗ ಹಿಂದೆ ಡಿ ಸಿ ಎಂ ವಿಚಾರದ ಬಗ್ಗೆ ಎಲ್ಲ ಸೇರಿ ಚರ್ಚೆ ಮಾಡಿದ್ರಿ.
ಹ್ಮ್
ಹಿಂದೆ ಸೇರಿದಾಗ ಡಿ ಸಿ ಎಂ ವಿಚಾರದ ಬಗ್ಗೆ ಎಲ್ಲ ಚರ್ಚೆ ಆಗಿತ್ತು.
ಚರ್ಚೆ ಆಗಿತ್ತು.
ಈಗೇನೊಂದು
ಸೊ ಇವತ್ತ ಗೊತ್ತಿದೆ ನಿಮಗೆ ಯಾವ ರೀತಿ ರಾಜ್ಯದಲ್ಲಿ ರಾಜ್ಯ ನಡೀತಾ ಇದೆ. ಸ್ವಾಭಾವಿಕ ಅದ್ರ ಬಗ್ಗೆ ಚರ್ಚೆ ಮಾಡೇ ಮಾಡ್ತೀವಿ, ಅದು ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಸೊ ಎಲ್ಲ ಒಳ್ಳೇದಾಗಲಿ ಅಂತ ಎಲ್ಲ ರೀತಿಯಿಂದ ಚರ್ಚೆ ಮಾಡಿದ್ವಿ.
ಇಲ್ಲ, ಒಂದ್ ವೇಳೆ ಮುಖ್ಯ ಸರ್ ಒಂದ್ ವೇಳೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಏನಾದ್ರು ಬಂದ್ರೆ ಆ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ?
ಇಲ್ಲ ಇಲ್ಲ, ಬದಲಾವಣೆ ಪ್ರಶ್ನೆ ಇಲ್ಲ. ಯಾಕೆ ನಮ್ಮಲ್ಲಿ ಯಾರು ಕೂಡ ಬದಲಾವಣೆ ಯಾರೂ ಬಯಸಿಲ್ಲ. ಆ ದಿನಗಳು ಬರಲ್ಲ ಅಂತ ನಮಗೆ ಒಂದು ದೃಢವಾದ ನಂಬಿಕೆ ಇದೆ. ಒಂದು ವೇಳೆ ಅಂದ್ರೆ ಆ ದಿನ ಬಂದಾಗ ಹೇಳಲ್ಲ, ಒಂದ್ ವೇಳೆ ಇನ್ನೂ ಇಲ್ಲಲ್ಲ, ಒಂದ್ ವೇಳೆ ಇಲ್ಲ, ಇಲ್ಲ ರೆಡಿ ಪ್ರಶ್ನೆ ಇಲ್ಲ, ರೆಡಿ.
ಆ ಸಂದರ್ಭದಲ್ಲಿ ಸರ್
ಅದನ್ನ ನಾವು ಚರ್ಚೆನೂ ಮಾಡಿಲ್ಲ, ಯಾರು ಕೂಡ ಏನು ಮಾಡಿಲ್ಲ.
ಪರಸ್ಪರ ಒಪ್ಪಂದಕ್ಕೆ ಇವತ್ತಿನ ಸಭೆ ಮುನ್ನುಡಿ ಬರೆಯುತ್ತಾ ಅಂತ.
ಸಹಕಾರ ಕೊಡಿ,
ಸಹಕಾರ ಸಹಕಾರ ವಿಚಾರವಾಗಿ ಸರ್.
ಸರ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಏನಾದ್ರು ಮಾತುಕತೆ ಆಡಿದ್ರಾ? ಅಲ್ಲ, ಯಾಕೆಂದ್ರೆ ಅಧ್ಯಕ್ಷರನ್ನು ಭೇಟಿಯಾಗಿದ್ದೀರಿ, ಈಗ ಪರಮೇಶ್ವರನ್ನು ಭೇಟಿಯಾಗಿದ್ದೀರಿ.
ಯಾಕಂದ್ರೆ ರಾಜಣ್ಣವರು ನೀವಾಗಿ ಇಲ್ಲ ಪರಮೇಶ್ವರ್ ಆಗಿ ಅಂತ ಹೇಳ್ತಾ ಇದ್ದಾರೆ ಸರ್.
ಬಾಯ್ ಬಿಟ್ಟು ಹೇಳ್ತಾ ಇದ್ದಾರೆ ಸರ್.
ಬಾಯ್ ಬಿಟ್ಟು ಓಪನ್ ಆಗಿ ಹೇಳಿದ್ದಾರೆ.
ಈಗೂ ಆ ಪ್ರಶ್ನೆಯಲ್ಲಿ ಉದ್ಭವಿಸೋದಿಲ್ಲ. Siddaramaiah ಅವರು ಮುಖ್ಯಮಂತ್ರಿ ಇದ್ದಾರೆ, ಇರ್ತಾರೆ. ಹೀಗಾಗಿ ಅದನ್ನು ಚರ್ಚೆ ಮಾಡೋದು ಅನಾವಶ್ಯಕ ಅಂತ ನಾನು ಸಾಕಷ್ಟು ಸಾರಿ ಹೇಳಿದ್ದೀನಿ. ಇವತ್ತು ಕೂಡ ಅದನ್ನೇ ಹೇಳ್ತೀನಿ ಅಷ್ಟೇ. Thank you.